Welcome back to my YouTube channel ಗೆಳೆಯರೇ. ಈಗ ನಾನು ನನ್ನ ಫ್ರೆಂಡ್ ಮನೆಗೆ ಹೋಗ್ತಿದ್ದೀನಿ, ಏನಾದರೂ ಮಾಡ್ಕೊಂಡು ತಿನ್ನೋಣ ಅಂತ. ನೋಡೋಣ ಏನು ಮಾಡೋದು ಅಂತ. ಇದಾದ್ಮೇಲೆ ನಿಮಗೂ ತೋರಿಸ್ತೀನಿ, ಮಾಡಿ ಸಪೋರ್ಟ್ ಮಾಡಿ. ಇನ್ನು ನೋಡೋಣ ಮುಂದೆ ಹೊಸ ಹೊಸ ಥರ ಏನಾದ್ರು ಮಾಡ್ತಾ ಇರ್ತೀನಿ. ನೋಡಿ, ಕರೆದ್ಬಿಟ್ಟು ಅವನೇ ಇಲ್ಲ, ಕಾಯಿಸ್ತಾ ಇದ್ದಾನೆ, ಎಲ್ಲೋ ಹೋಗ್ಬಿಟ್ಟವನೆ. ಈಗ ಫ್ರೆಂಡ್ ಮನೆಯಿಂದ ತಿರ್ಗಾ ಬೇರೆ ಕಡೆ ಎಲ್ಲಾದ್ರೂ ಹೋಗೋಣ ಅಂತ ಹೋಗ್ತಾ ಇದೀವಿ. ಈಗ ನಮ್ಮ ಮಾವಂಗ್ ಹುಷಾರಿರ್ಲಿಲ್ಲ, ಅದಕ್ಕೆ ಬೇರೆ ಎಲ್ಲಾದ್ರೂ ತಿನ್ನಕ್ ಹೋಗೋಣ ಅಂತ ಹೋಗ್ತಾ ಇದೀವಿ ಗೆಳೆಯರೆ.
ತಾತ ತಾತನ್ ಫಾಲೋ ಮಾಡ್ಕೊಂಡು ಹೋಗ್ತಾ ಇದೀವಿ.
ಹಾ ಹಾ ತಾತ ನೋಡ್ರಿ, ನೋಡ್ತಾವ್ರೆ.
ಅಷ್ಟೇ ತಾತ ತಾತ
ಗುಂಡಿ ಒಳಗೆ ಇಳಿಸಿಯ.
ಫುಲ್ ಹೆಂಗೋಗಣ?
ಎಲ್ಲೋಗೋಣ ತಿನ್ನಕ್ ಎಲ್ಲೋಗೋದಂತ ಗೊತ್ತಾಗ್ತಿಲ್ಲ, ನೋಡೋಣ.
ಪೊಲೀಸ್ ಅಲ್ಲೋಡಲ್ ಪೊಲೀಸ್. Left right?
Right left ನೋಡಿ, ಈ ಹೋಟ್ಲಿಗೆ ಬಂದಿದ್ದೀವಿ ತಿನ್ನೋಣ ಅಂತ. ಆರ್ಡ್ರ್ ಮಾಡಿದ್ದೀವಿ, ಕಾಯ್ತಾ ಇದ್ದೀವಿ. ಗೋಬಿ ಬಂದಿದೆ, ನೆಕ್ಸ್ಟ್ ಇನ್ನೂ ಬರ್ಬೇಕು. ಮಸಾಲೆ ಪುರಿ ಬಂತು, ನೆಕ್ಸ್ಟ್ ಇನ್ನೂ ಬರ್ಬೇಕು. ಪನ್ನೀರ್ ಫ್ರೈಡ್ ರೈಸ್ ಬಂದಿದೆ, ನೋಡೋಣ. ಈಗ ಇದೊಂದು ಪೇಪರ್ ಮಸಾಲ ಎಲ್ಲ ತಿಂದು ಮುಗಿಸಿ ಸಿಗ್ತೀನಿ. ನಿಮ್ಮ ಅನಿಸಿಕೆ ಹೇಳಿ ಪವನ್ ಅವರೇ, ಈ ದೋಸೆ ನೋಡಿದ್ಮೇಲೆ.
ಭಾಳ ದೊಡ್ಡ ದೋಸೆ, ನನ್ನ ಕೈಲಂತೂ ತಿನ್ನಕ್ಕಾಗಲ್ಲ. ನೀವೇ ತಿಂದು ಖಾಲಿ ಮಾಡ್ಬೇಕು ಅನ್ನೋ
ನೋಡಿ ಗೆಳೆಯರೆ, ಹಿಂಗೆ ಹೇಳ್ತಿದಾರೆ.
ವಿನಂತಿ.
ನೀವು ರೈಸ್ ಖಾಲಿ ಮಾಡಿ, ನಾನು ದೋಸೆ ಖಾಲಿ ಮಾಡ್ತೀನಿ.
ಬಾಯಿ ಮುಚ್ಕೊಂಡು ಎರಡು ನೀವೇ ಖಾಲಿ ಮಾಡಿ.
ಏ ನೋಡಿ ಹಿಂಗಾಗುತ್ತೆ, ಏನು ಮಾಡೋಣ ಫ್ರೆಂಡ್ಸ್ ಜೊತೆ ಬಂದರೆ ಒಂದೊಂದ್ಸಲಿ. ತಿನ್ಕೊಂಡೆಲ್ಲ ತಿರ್ಗಾ ವಾಪಸ್ ನಮ್ಮ ಫ್ರೆಂಡ್ ಮನೆ ಹತ್ರ ಬಂದ್ವಿ. ಈಗ ಏನು ಮಾಡೋದು ನೋಡ್ಬೇಕು. ಅವ್ರ ಮನೆಯಿಂದ ಒಂದು ಕಾಫಿ ಕುಡಿಯೋಕೆ ಬಂದ್ವಿ. ಕುಂಭಕೋಣಂ ಕೆಫೆ ಅಂತಿದೆ, ಅಲ್ಲಿ ಬಂದಿದ್ದೀವಿ. ಚೆನ್ನಾಗಿದೆ, ಸ್ಟ್ರಾಂಗ್ ಕಾಫಿ. ಈಗ ಕಾಫಿ ಕುಡಿದು ಮನೆಗೆ ಹೋಗೋ ಟೈಮ್ ಆಯಿತು, ಹೊರಡ್ತಾ ಇದ್ದೀವಿ. ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಹಿಂಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.